ನಮಸ್ತೆ ವೀಕ್ಷಕರೇ, ನನ್ನ ಭಕ್ತ ಮಹರ್ಷಿಗಳಿಗೆ ಏನಾಯ್ತೋ ಹಟ್ಟಿ ಲಕ್ಕಮ್ಮ ಯೂಟ್ಯೂಬಲ್ಲಿ ನಾನು ಏನಾಯ್ತೋ ತಿಳಿಸಿಪಡಿಸ್ತಾ ಇದ್ದೇನೆ. ಇದರಲ್ಲಿ ಸರ್ಪದೋಷ ಅನ್ನತಕ್ಕದ್ದು ಒಂದು ನಿಮಗೆ ಮದುವೆ ವಿಳಂಬಕ್ಕೆ ಬರುತ್ತೆ, ಸಂತಾನ ಹೀನತೆಗೆ ಏನೈತೆ ಎದುರಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಡ್ಡಿಪಡಿಸ್ತಾ ಇರ್ತೈತೆ, ನಿಮ್ಮಲ್ಲಿ ಏನಾಗುತ್ತೆ ಒಂದು ಮೈಯಲ್ಲಿ ಅಲರ್ಜಿ ಥರ ಕೆನ್ ಕೆರೆತ ಬರ್ತಾ ಇರ್ತೈತೆ, ಮತ್ತೇನಾಯ್ತು ಸ್ಕಿನ್ ಏನೆಲ್ಲ ಒಂದು ಅಲರ್ಜಿ ಟೈಪಲ್ಲಿ ನವೆ ನವೆ ಗಂಧೆಗಳಾಗೋದು, ಈ ಥರ ಎಲ್ಲ ಸಮಸ್ಯೆ ಅನ್ನತಕ್ಕದ್ದು ಕಾಡ್ತಾ ಇರ್ತೈತೆ. ಎಲ್ಲ ಕಡೆ ಹೋಗಿದ್ದೀವಿ ಗುರುಗಳೇ, ಅದನ್ನು ಮಾಡಿಸಿ ನಾವು ಪರಿಹಾರ ಆಗಿಲ್ಲ ಅನ್ನೋದಕ್ಕೇನಾಯ್ತು ಸೂಕ್ಷ್ಮ ಒಂದು ಸಮ ದೇವಾಲಯದಾಗೆ ಮಾಡಿ ರಿಸಲ್ಟ್ ಕೊಟ್ಟಂಥದ್ದು ಐತಿ. ಬಾಯಲ್ಲಿ ಹುಣ್ಣಾಗಿ ಊಟ ಮಾಡೋಕ್ಕಾಗದಿಲ್ಲ ಅಂತ ಆಸ್ಪತ್ರೆಯಿಂದ ರಿಸಲ್ಟ್ ಆಗಿ ಬಂದಂಥ ಪೇಷಂಟು ನಾವು ಗುಣಪಡಿಸಿದ್ದೀನಿ. ಇದರಲ್ಲಿ ತಾಯಿ ಅಷ್ಟು ಗುಣಪಡಿಸಿ ಕೊಟ್ಟವಳೆ ಅಮ್ಮ ಅನ್ನತಕ್ಕದ್ದು. ಇದರಲ್ಲಿ ಸರ್ಪ ಕಟ್ಟು ಅಂತ ಹಾಕ್ತೀವಿ ನಾವು. ಸರ್ಪ ಅನ್ನತಕ್ಕದ್ದನ್ನು ಬರೆದು ಆ ಸರ್ಪ ಮಂಡಲದೊಳಗೆ ಏನಂತ ಕಟ್ಟುಗಳನ್ನ ಜೋಡಿಸಿ ಆ ಸರ್ಪ ಮಂಡಲದೊಳಗೆ ಅವ್ರನ್ನ ಮನಗಿಸಿ ಅದರಲ್ಲಿ ಇರೋದನ್ನತಕ್ಕದ್ದನ್ನು ಆ ದೇಹದಿಂದ ಏನಂತ ಕಟ್ಟುಗಳಿಗೆ ಇಳಿಸ್ಕೊಂಡು ಅನಂತರ ಏನಂತ ಕಟ್ಟನ್ನ ಹರಿಸಿದ ಮೇಲೆ ಅವ್ರಿಗೆ ಎಂಥದೇ ಸಮಸ್ಯೆ ಸರ್ಪ ದೋಷ ಇದ್ದರೂ ಮದುವೆಗಳು ಆಗ ಕಟ್ಟಾಗೋದು ಕ್ಲಿಯರ್ ಆಗುತ್ತೆ. ಆ ಸರ್ಪ ಕಟ್ಟಿನಿಂದ ಏನೈತೆ ಇಳಿಸಿ ಕಟ್ಟೋದ ನಂತರ ಸರಳವಾಗಿರುತ್ತೆ, ಮದುವೆಗೂ ಏನೈತೆ ದಾರಿ ಸಿಗುತ್ತೆ, ಸಂತಾನಕ್ಕೂ ಒಂದು ದಾರಿ ಸಿಗುತ್ತೆ, ಮತ್ತೇನೈತೋ ನಮ್ಮ ಸುಖ ಜೀವನ ವಹಿವಾಟಿಗೆ ವ್ಯಾಪಾರ ವ್ಯವಹಾರಕ್ಕೂ ಒಂದು ದಾರಿ ಬಿಡುಗಡೆ ಆಗುತ್ತೆ. ಮತ್ತು ನೆವೆ ಏನತಕ್ಕದನ್ನ ಏನು ಸ್ಕಿನ್ ಅಲರ್ಜಿ ಅನ್ನತಕ್ಕದನ್ನು ಅನುಭವಿಸ್ತಾ ಇರ್ತೀರೋ ಆ ಎಲ್ಲ ಕಾಯಿಲೆಯಿಂದಲೂ ಗುಣಮುಕ್ತರಾಗ್ತೀರ. ಇದು ಬಂದು ಈ ಕ್ಷೇತ್ರಕ್ಕೆ ಒಂದ್ಸತಿ ನೋಡಿ ಅದನ್ನು ಅನುಭವಿಸ್ಕೊಳ್ರಿ. ಆ ಕ ನಿಮ್ಗೆ ಆಗಿರೋ ಅಂಥನ ಅನಾರೋಗ್ಯದಿಂದ ಪಾರಾಗ್ರಿ. ನಮಸ್ತೆ ವೀಕ್ಷಕರೇ.